Hi hello welcome Khanapur cartoon channel. Khanapur U K cartoon ಚಾನಲ್ಗೆ ಎಲ್ಲರಿಗೂ welcome ಅಂತ ಹೇಳ್ತಾ ನೋಡಿ, ಮತ್ತೆ ಮೂರನೇ ಸಲ ರೀಸ್ಟಾಕ್ ಮಾಡಿಸಿದ್ದೀನಿ ನಾನು. ಗಂಗಾ ಸಿಲ್ಕ್ ಸಾರಿ ಅಂತೇಳಿ ಸೂಪರಾಗಿ ಬಂದವ, ಕಮ್ಮಿ ಪ್ರೈಸಲ್ಲಿ ಅದಾವ. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಡ್ರಿ. ಎಷ್ಟು ಕಮ್ಮಿ ಪ್ರೈಸ್ ಅದಾವ ಅಂದ್ರೆ ಈ ಥರ ಸೀರೆನ ನಾನೇ ತೊಗೊಂಡಿದ್ದೀನಿ ಹದಿನಾರು ಹದಿನೇಳು ನೂರು ರೂಪಾಯಿ ಕೊಟ್ಟು. ಸೊ ಇವಾಗ ಕೇವಲ ಕೇವಲ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಮಾತ್ರ. ಯಾರಿಗುಂಟು ಯಾರಿಗಿಲ್ಲ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಎರಡು ಕಲರ್ ಅದಾವ, ಒಂದು ಪರ್ಪಲ್ ಕಲರು, ಒಂದು ಗೋಲ್ಡ್ ಕಲರು, ಎರಡು ಕಲರ್ ಸೀರೆ ಅದಾವ. ಬೇಗ ಬೇಗ ರೀ ರೀಸ್ಟಾಕು ಮಾಡಿಸಿರೋದ್ರಿಂದ ಎಷ್ಟು ಒಂದು ಟೋಟಲಾಗಿ ಹದಿನಾರು ಹದಿನೇಳು ಪೀಸ್ ತಂದಿದ್ದೆ ನಾನು. ಅದರಲ್ಲಿ ಈಗ ನಾಲ್ಕು ಪೀಸ್ ಹೋಗಿ ಹನ್ನೆರಡು ಪೀಸ್ ಉಳಿದಿದ್ದಾವ. ಸೊ ಯಾರಿಗೆಲ್ಲ ಬೇಕಂತೀರಲ್ಲ, ಬೇಗ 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 ಸ್ಕ್ರೀನ್ ಮೇಲೆ ಕಾಣ್ತಾರಂತ ನಂಬರ್ಗೆ WhatsApp ಮಾಡಿ ಹಾಯ್ ಅಂತ ಮೆಸೇಜ್ ಕಳಿಸಿ.
ಇದ್ರೊಳಗೆ ನೋಡ್ರಿ ಸೀರೆ ಪೋಸ್ಟರ್ನ ತೋರ್ಸತ್ತೀನಿ. ಇದನ್ನ ನೋಡಿ ನಿಮ್ಗೆ ಸೀರೆನ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಸೀರೆ ಅಂತ.
Only online payment ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಸ್ಮೂತ್ ಆಗಿದೆ ಸೀರೆ, ಉಟ್ರೆ ಉಬ್ಬಂಗಿಲ್ಲ, ಅಷ್ಟು ಸ್ಮೂತ್ ಆಗಿದೆ.
ಸರಿಯಾಗಿ ಕೇಳಿಸ್ಕೊಂಬಿಡಿ, Only online payment ಇರ್ತೈತಿ. ನೀವು ಆನ್ಲೈನಿಂದ ಪೇಮೆಂಟ್ ಮಾಡಬೇಕಾಕತಿ.
ಕ್ವಾಲಿಟಿ ಮಾತ್ರ ನಂಬರ್ ಒನ್ ಕ್ವಾಲಿಟಿ ಇದೆ.
Cash on delivery ಅವೈಲೇಬಲ್ ಇರೋದಿಲ್ಲ.
cheap ರೇಟಲ್ಲಿ ಈ ಸೀರೆ ಸಿಗ್ತಾ ಇದೆ. ಸೀರೆ ಶರಗು ನೋಡಿ, ಸೀರೆ ಶರಗು ಆ್ಯಂಡ್ ಪಲ್ಲು,
ಈಗ ನೋಡ್ರಿ ಸೀರೆ ಸೆರಗು ಯಾವ ರೀತಿ ಐತೆ ನೋಡ್ರಿ, ಯಾವ ರೀತಿ ಲುಕ್ ಕೊಡಾಕತ್ತೈತಿ ಸೀರೆ ಸೆರಗು ಅಂತೀರಾ, ಸಖತ್ತಾಗೈತೆ.
ಸೀರೆ ಸೆರಗು ಪಲ್ಲು ಎಷ್ಟು ಸಖತ್ತಾಗಿದೆ ನೋಡ್ರಿ, ರಾಯಲ್ ಲುಕ್ ಕೊಡ್ತಾ ಇದೆ, ಅಷ್ಟು ಸಖತ್ತಾಗಿದೆ.
ಗೋಲ್ಡನ್ ಕಲರ್ ಕಾಂಬಿನೇಷನ್ ಐತೆ ಎಲ್ಲ ಸೀರೆಗೂ ಫುಲ್ಲು. ಹಾಗೆ ಇದಕ್ಕೆ ಸೆರಗು ನೋಡಿ ಯಾವ ರೀತಿ ಬಂದೈತೆ, ಫುಲ್ಲು ರಿಚ್ ರಿಚ್.
ಬರೀ ಕಡಿಮೆ ಪ್ರೈಸಲ್ಲಿ eight hundred fifty nine rupees, ಎಂಟು ನೂರ ಐವತ್ತೊಂಬತ್ತು ರೂಪಾಯಿ ಮಾತ್ರ.
ಮದುವೆ ಯಾವ ಫಂಕ್ಷನ್ಗೆ ಉಟ್ಕೊಂಡು ಹೋದ್ರು ರಾಯಲ್ ಲುಕ್ ಕೊಡುತ್ತೆ. ಇದು ನೋಡ್ರಿ ಬ್ಲೌಸ್ ಪೀಸ್ ಸಖತ್ತಾಗೈತಲ್ಲ ಬ್ಲೌಸ್ ಪೀಸು ಮಸ್ತ್ ಐತೆ.
ಇದು ಬ್ಲೌಸ್ ಪೀಸು ಎಷ್ಟು ದೊಡ್ಡದೈತೆ ನೋಡ್ರಿ, ಒಂದು ಮೀಟರ್ ಐತೆ ಬ್ಲೌಸ್ ಪೀಸು.
ಇದು ಫುಲ್ ಸಾಡಿ ಯಾವ ರೀತಿ ಇದೆ ನೋಡಿ, ಫುಲ್ ಸಾಡಿ ಎಲ್ಲ ಹಿಂಗೆ ಬರ್ತೈತಿ.
ಇದಕ್ಕೆ ಸಖತ್ತಾಗಿ ಕಾಂಬಿನೇಷನ್ ಕೊಟ್ಟಿರ ಬ್ಲೌಸ್ ಪೀಸು. ಒಂದು ಮೀಟರ್ ಬೇಕಾದಷ್ಟು ದಪ್ಪ ಇದ್ದವರು ಯಾವ ಥರ ಡಿಸೈನ್ ಮಾಡಿ ಹೊಲಿಸ್ಕೋತೀನಿ ಅಂತಾರಲ್ಲ ಅವ್ರಿಗೆಲ್ಲಾನು ಇದು ನೋಡಿ.
ಸೀರೆ ಬಾರ್ಡ್ರ್ ನೋಡ್ರಿ, ಕೆಳಗಡೆ ಬಾರ್ಡ್ರು ದೊಡ್ಡದಾಗಿ ಕೊಟ್ಟಿದ್ದಾರೆ, ಮೇಲ್ಗಡೆ ಬಾರ್ಡ್ರು ಚಿಕ್ಕದಾಗಿ ಕೊಟ್ಟಿದ್ದಾರೆ. ಸೀರೆ ಅಂತೂ ಅಷ್ಟು ಸಾಫ್ಟಾಗಿ ನೈಸ್ ಆಗೈತೆ, ಉಟ್ಕೊಂಡ್ರೆ ಉಬ್ಬೋದೇ ಇಲ್ಲ, ಅಷ್ಟು ಸೀರೆ ನೈಸ್ ಆಗೈತೆ.
ಇದು ಫುಲ್ ಸಾಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಚೀಪ್ ರೋಟ್ ರೇಟ್ ಒಳಗೆ ಈ ಸೀರೆ ಸಿಗ್ತಾ ಇದೆ.
ಯಾರಿಗೆಲ್ಲ ಬೇಕಂತೀರ ಬೇಗ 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 ಬುಕ್ ಮಾಡ್ಕೊಳ್ರಿ.
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಬೇಕಂತೀರಲ್ಲ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಕಳಿಸಿ.
ಸ್ಟಾಕು ಲಿಮಿಟೆಡ್ ಇದಾವ. ಯಾಕಂದ್ರೆ ನಮ್ಮ ಏರಿಯಾದಲ್ಲೇ ಒಂದು ನಾಲ್ಕು ಪೀಸ್ ತೊಗೊಂಬಿಟ್ರಿ ಈಗ. ಮತ್ತು ನಾಳೆ ಈಗ ಗೌರಿ ಹಬ್ಬಕ್ಕೆ ಅದೇನೋ ಅಷ್ಟಮಿ ಮಾಡ್ತಾರಂತಲ್ಲ, ಹಾಂ ಅಷ್ಟಮಿ ಮಾಡುವಾಗ ಒಂದು ಏನಿಲ್ಲ ಅಂದ್ರೂ ಎಂಟು ಪೀಸ್ ಬೇಕಂತ ಹೇಳಿದಾರೆ.
ನೀವು ಯಾವ ಸೀರೆ ನೋಡಿರ್ತೀರಲ್ಲ ಅದನ್ನು WhatsApp ಮಾಡಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಕಮ್ಮಿ ಪ್ರೈಸಲ್ಲಿ ಇರೋದ್ರಿಂದ ಸೀರೆ ಸ್ಟಾಕು ಬೇಗ ಖಾಲಿಯಾಗಿ ಹೋಗುತ್ತೆ.
ಅದಕ್ಕೆ ನಾನು ವೀಡಿಯೋದಲ್ಲಿ ನಿಮಗೋಸ್ಕರನೇ ಬೇಗ ತೊಗೊಂಡು ಬಂದ ತಕ್ಷಣ ನಾನು ವೀಡಿಯೋ ಮಾಡ್ತಾಯಿದ್ದೀನಿ.
ಯಾರೂ ಇದನ್ನು ಮಿಸ್ಸೇ ಮಾಡ್ಕೊಳ್ಳಲ್ಲ. ನಾನು ಈ ಸ್ಟೇಟಸ್ ಹಾಕಿದ ತಕ್ಷಣವೇ ನಾನು ನನ್ನ ಫ್ರೆಂಡ್ ಸರ್ಕಲ್ ಒಂದು ಹತ್ತು ಜನ ಕಾಲ್ ಮಾಡಿ ಕೇಳಿದ್ದಾರೆ, ಎಷ್ಟು ರೇಟು ಎಷ್ಟು ರೇಟು ಅಂತ.
ಯಾರಿಗೆಲ್ಲ ಬೇಕಂತೀರಲ್ಲ ಬೇಗ ಸ್ಕ್ರೀನ್ ಮೇಲೆ ನೋಡ್ರಿ, ನಂಬರ್ ಕಾಣಕತ್ತೈತಿ. ಆ ನಂಬರ್ಗೆ WhatsApp ಮಾಡಿರಿ.
ಈಗ ತರ್ತಾ ಇದ್ದೀನಮ್ಮ, ಆಮೇಲೆ ಹೇಳ್ತೀನಿ ಅಂತಂದಿದ್ದೀನಿ ನಾನು.
ಕಾಲು ಇಲ್ಲ ಅವೈಲೇಬಲ್ ಇಲ್ಲ, ಕಾಲ್ ಮಾಡಿ ಮಾಡಿ ತಲೆ ತಿನ್ನಬೇಡಿ, ವೀಡಿಯೋ ಹಾಕಿ ಅದು ಇದು ಅಂತ ತಲೆ ತಿನ್ನಕ್ಕೆ ಹೋಗಬೇಡಿ.
ಇನ್ನೂ ನನ್ನ ಸಬ್ಸ್ಕ್ರೈಬರ್ಸ್ಗೆ ನನ್ನ ವ್ಯೂವರ್ಸ್ಗೆ ಹೇಳಿ ಆದಮೇಲೆ ನಾನು ಹೇಳಿದ್ರಾಯ್ತು ಅಂತ ಅವ್ರಿಗೆ ಇನ್ನೂ ರೇಟೇ ಹೇಳಿಲ್ಲ.
ಇನ್ನು ಮುಂದೆ ತಂದೆ ಇಲ್ಲದ ಜೀವನ ನಾನು U K Kannada cartoon channel ಒಳಗೆ ಹಾಕ್ತೇನೆ.
ಅದರಲ್ಲಿ ಬೇರೆ ಇಲ್ಲಿ ಏರಿಯಾದಲ್ಲಿ ನಾಲ್ಕು ಜನ ನಾಲ್ಕು ಪೀಸ್ ತೊಗೊಂಡು ಹೋದ್ರಿ. ಈಗ ಸೂಪರ್ ಆಗೈತ್ರಿ ಸಾಡಿ ನೋಡ್ರಿ.
ಇದರಲ್ಲಿ ಸೀರೆ ಮಾತ್ರ ಹಾಕ್ತೀನಿ.
ಇದು ಗೋಲ್ಡನ್ ಕಲರು, ನಿಮಗದು ಫೋನ್ ಕ್ಯಾಮ್ರಾದೊಳಗೆ ಡಿಫ್ರೆಂಟಾಗಿ ಕಾಣ್ತಾ ಇದೆ.
ಪ್ಲೀಸ್ ಇದನ್ನು ಸಪೋರ್ಟ್ ಮಾಡಿ, ಇದನ್ನು ಬೆಳೆಸಿ. ಇದ್ರ ಜೊತೆ ನನ್ನ ಕುಟುಂಬದ ಲಾಗ್ನು ಮಾಡಿ ಹಾಕ್ತೀನಿ ನಾನು.
ಗೋಲ್ಡನ್ ಕಲರ್ ಸಾಡಿ ಐತಿ, ಸಖತ್ತಾಗೈತ್ರಿ.
ಇದನ್ನು ಲಾಗ್ ಚಾನಲ್ ಅಂತ ಇಡ್ತೀನಿ ಹೆಸರು.
ಪೋಸ್ಟ್ರ್ ಯಾವ ಥರ ಐತೋ ಅದೇ ಥರ ಸೀರೆ ಬಂದೈತಿ.
ಏನಂದರೆ ನನ್ನ ಕುಟುಂಬದ ಬಗ್ಗೆ ಲಾಗು, ನಾನು ಏನಾರ ಮನೇಲಿ ಅಡುಗೆ ಮಾಡೋದಾತು, ಹಾಗೆ ಯಾವುದಾದ್ರೂ ಏನೋ ಫಂಕ್ಷನ್ಗೆ ಹೋದರೆ ಮನೇಲಿ ಏನೇನು ನಡೀತಾವಲ್ಲ ಅದನ್ನು ನಾನು ಲಾಗ್ ಮಾಡಿ ತೋರಿಸ್ತೀನಿ.
ಮೇಲೆ ಬಾರ್ಡ್ರು ಆ ಥರ ಸಣ್ಣದು ಬಂದೈತೆ, ಕೆಳಗಡೆ ಬಾರ್ಡ್ರು ದೊಡ್ಡದಾಗೈತೆ. ಇದು ನೋಡ್ರಿ, ಇದ್ರೊಳಗೆ ಎರಡು ಪೀಸ್ ತರ್ಸೇನ ಪರ್ಪಲ್ ಕಲರ್ ಒಳಗೆ ಎರಡು ಪೀಸ್ ಐತೆ. ಇದನ್ನು ಒಂದು ಸೀರೆನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ.
ಆ ರೀತಿ ಮತ್ತು ಅಡುಗೆ ಮಾಡಿದಾಗ ಏನಾದ್ರು ರುಚಿ ರುಚಿ ಅಡುಗೆ ಮಾಡಿದಾಗ ಏನು ಅಡುಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಮುಂದೆ ನನ್ನ ಮನೆಗೆ ಹೋದ್ಮೇಲೆ.
ಈ ಥರದ ಪೋಸ್ಟರ್ ಹಿಂಗೈತೆ, ಗಂಗಾ ಸಿಲ್ಕ್ ಅಂತ ಐತ್ರಿ ಹೆಸರು. ಸಖತ್ತಾಗೈತ್ರಿ. ಯಾರಿಗೆಲ್ಲ ಬೇಕಂತೀರಲ್ಲ ಬೇಗ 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 ಬುಕ್ ಮಾಡ್ಕೊಳ್ಳಿ.
ಈಗ ಮಾತ್ರ ಸೀರೆ ವಿಡಿಯೋ ಹಾಕ್ತಿರ್ತೀನಿ.
ಸ್ಕ್ರೀನ್ ಮೇಲೆ ಕಾಣ್ತಾರಂತ ನಂಬರ್ಗೆ ಮಾಡಿ ನಿಮಗೆ ಸೀರೆನ book ಮಾಡ್ಕೊಳ್ಳಿ ಬೇಗ.
ಪ್ಲೀಸ್ ನೀವು ಹೆಂಗೆ ಯು ಕೆ ಕರ್ U K sorry U K Kannada cartoon ಚಾನಲ್ಗೆ ಸಪೋರ್ಟ್ ಮಾಡತ್ತೀರಲ್ಲ.
ಯಾಕಂದರೆ ಮತ್ತೆ ಬೇಕು ನನಗೆ ಮೇಡಮ್ ಈ ಥರ ಸೀರೆ ಬೇಕಂದರೆ ಸಿಗೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಮಾತಾಡಿ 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 ಬಾಯ ತೊದಲಾಕತ್ತೈತಿ.
ಯಾರು ಫಸ್ಟು ಕಾಲ್ ಮಾಡ್ತೀರಲ್ಲ ಅವ್ರಿಗೆ ಬೇಗ ಸೀರೆ ಸಿಗುತ್ತೆ.
ಹಂಗೆ ಇದು ನೋಡ್ರಿ, ಪರ್ಪಲ್ ಕಲರ್ ಸಾಡಿದು ಸೆರಗು ಮತ್ತು ಬ್ಲೌಸನ್ನು ನೋಡಿ ನೋಡ್ರಿ, ಬಾರ್ಡರ್ ನೋಡ್ರಿ, ಏನು ಸಖತ್ತಾಗೈತೆ ನೋಡ್ರಿ.
ಇದು ಸೀರೆ ಸೆರಗು ಕಮ್ಮಿ price ರೀ, ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಮಾತ್ರ. ಕೇವಲ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಮಾತ್ರ ಹೇಳಿ ಸೀರೆ ರೇಟು.
ರೆಡ್ ಇದು ಪಿಂಕ್ ಕಲರ್ ಕಾಂಬಿನೇಷನ್ ಐತಿ, ಮಸ್ತ್ ಐತ್ರಿ. ಬೇಗ ಬೇಗ ಬುಕ್ ಮಾಡ್ಕೊರಿ.
ಇದು ಸೀರೆ ಸೆರಗು.
ನೋಡ್ರಿ ಸೆರಗು ನೋಡ್ರಿ, ಅದ್ರ ಡಿಸೈನ್ ನೋಡ್ರಿ ಯಾವ ರೀತಿ ಐತಿ ನೋಡ್ರಿ.
ಇದಕ್ಕೆ ನೋಡಿ ಮೇಲ್ಗಡೆ ಬಾರ್ಡರ್ ಚಿಕ್ಕದಾಗಿ ಬಂದೈತೆ, ಕೆಳಗಡೆ ಬಾರ್ಡರ್ ದೊಡ್ಡದಾಗೈತೆ.
ಅದಕ್ಕೆ ಮಾತಾಡಿ ಮಾತಾಡಿ ಮಾತಾ ತೊದಲಾಕತ್ತ ವಿಡಿಯೋದಾಗ ಮಾತಾಡಿ ಮಾತಾಡಿ ಏನಾಗತ್ತೈತೆ ಅಂದ್ರೆ, ನಾನು ಕಾ U K Kannada cartoon ಚಾನಲ್ದಾಗ ಹಾಕೋದಕ್ಕೆ ಸ್ವಲ್ಪ ಜನ ನಿಮ್ಮ ಸೀರೆದ ಆಯಿತು ವಿಡಿಯೋ ಹಾಕಿ ಅಂತ ಇದ್ದಾರೆ.
ಸಾಡಿ ಡಿಸೈನ್ ನೋಡಿ ಯಾವ ಥರ ಲುಕ್ ಕೊಟ್ಟೈತೆ ಅಂತೇಳಿ ಸೂಪರ್ ಆಗೈತ್ರಿ design ಬಾರ್ಡ್ರದು ಮತ್ತು ಸಾಡಿದು. ಇದು ಸೆರಗು. ಇದು ನೋಡಿ ಬ್ಲೌಸ್ ಪೀಸ್ ಐತೆ, ಎಷ್ಟು ದೊಡ್ಡದೈತೆ ನೋಡ್ರಿ, ಒಂದು ಮೀಟ್ರ್ಕಿಂತ ಜಾಸ್ತಿ ಐತೆ.
ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾನು ಇದು ಬ್ಲೌಸ್ ಪೀಸು ಒಂದು ಮೀಟರ್ ನೋಡ್ರಿ. ಪಟಾಕ್ಷಿ ಹಾರ್ಸತ್ತಾರ, ನೀವು ವಿಡಿಯೋ ಮಾಡಂತೀರ, ಪಟಾಕ್ಷಿ ಹಾರ್ಸಕತ್ತಾರ.
ಯಾರಿಗೆಲ್ಲ ಬೇಕಂತಿರಲ್ಲ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ನೋಡಿ ಬ್ಲೌಸ್ದು ದೊಡ್ಡದು ಇದೈತೆ, ಬಾರ್ಡ್ರ್ ಐತೆ, ಮತ್ತು ಒಂದು ಕಡೆ ಸಣ್ಣ ಬಾರ್ಡ್ರ್ ಐತೆ.
ಒಂದು ಮೀಟರ್ ಉದ್ದ ಐತೆ, ಒಂದು ಮೀಟರಷ್ಟು ಉದ್ದ ಐತೆ ಬ್ಲೌಸ್ ಪೀಸು. ಬೇಕಾದಂಥವ್ರು ದಪ್ಪ ಇದ್ದವರು ಡಿಸೈನ್ ಮಾಡಿ ಹೊಲಿಸ್ಕೋಬೋದು.
ನಿಮ್ಗೆ ಹೆಂಗೆ ಬೇಕೋ ಹಂಗೆ ಬ್ಲೌಸ್ ಹೊಲಿಸ್ಕೋಬೋದು. ಇದು ಫುಲ್ಲು ಸಾಡಿ.
ಬೇಕಾದಂಗೆ ಸೀರೆನ ಕಂಫರ್ಟೇಬಲ್ ಆಗಿ ಉಟ್ಕೋಬೋದು.
ಯಾರಿಗೆಲ್ಲನೂ ನನ್ನ ಸೀರೆಗಳ ಫೋಟೋಸ್ ನೋಡ್ಬೇಕಂತ ಅನಿಸಿದ್ರೆ ನಂದು WhatsApp ಚಾನಲ್ ಇದೆ.
ನೀರಿಗೆ ಸಖತ್ತಾಗತ್ತೆ. ಎಲ್ಲ ಲೆಂತ್ ಉದ್ದು ಸಾಕಷ್ಟಿದೆ.
ಸೊ ಅದನ್ನು ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಗೆ ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ.
ಬೇಕಾದಷ್ಟು ಎತ್ತರ ಇರೋರು, ದಪ್ಪ ಇರೋರಿಗೆ ಸೀರೆ ಕಂಫರ್ಟಬಲ್ ಆಗಿ ಕುಂಡ್ರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊರಿ.
ನನ್ನ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಂಗೆ ನಾನು ತಂದೆ ಇಲ್ಲದ ಜೀವನನ ಯು ಕೆ ಕನ್ನಡ ಕಾರ್ಟೂನ್ ಚಾನಲ್ದಾಗ ಹಾಕಕತ್ತೀನಿ.
WhatsApp ಚಾನಲು ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಚಾನಲ್ನು ಲಿಂಕ್ ಕೊಟ್ಟಿರ್ತೀನಿ.
ಯಾರೆಲ್ಲ ತಂದೆ ಇಲ್ಲದ ಜೀವನ ಈಗ ಇಲ್ಲಿ ಎಷ್ಟು ಭಾಗ ಮುಗ್ದಿದೋ ಇದು ಇಲ್ಲಿಗೆ ಸ್ಟಾಪ್ ಇರುತ್ತೆ.
ಯಾರಿಗೆಲ್ಲ ಸೀರೆ ಕಲರ್ಸು ಆಮೇಲೆ ಫೋಟೋಸು ಎಲ್ಲ ನೋಡಬೇಕು ಅನಿಸಿದ್ರೆ ನನ್ನ ಇನ್ಸ್ಟಾಗ್ರಾಮು ಚ ಪೇಜ್ನ ಫಾಲೋ ಮಾಡಿ.
ಇದ್ರ ಮುಂದಿನ ಭಾಗನ ಯು ಕೆ ಕನ್ನಡ ಕಾರ್ಟೂನ್ ಚಾನಲ್ದಾಗ ಹಾಕಿರ್ತೀನಿ. ಅದ್ರ ಲಿಂಕ್ನ ನಿಮ್ಗೆ ಟೈಟಲ್ ಒಳಗೆ ಕೊಟ್ಟಿರ್ತೀನಿ.
ಹಾಗೆ ನನ್ನ WhatsApp ಚಾನಲು ಇದೆ, ಅದನ್ನು ಫಾಲೋ ಮಾಡಿ.
ಅದ್ರ ಲಿಂಕ್ನ ಕ್ಲಿಕ್ ಮಾಡಿದ್ರಂದ್ರೆ ತಂದೆ ಇಲ್ಲದ ಮುಂದಿನ ಜೀ ಭಾಗ ನಿಮ್ಗೆ ಯು ಕೆ ಕನ್ನಡ ಕಾರ್ಟೂನ್ ಚಾನಲ್ದಾಗ ಸಿಗ್ತೈತಿ.
ಅದನ್ನು ಅದನ್ನು ಎರಡು ನಾನು ಲಿಂಕ್ ಕೊಟ್ಟಿರ್ತೀನಿ. ನಿಮಗೆ ಸೀರೆ ಬೇಕು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ WhatsApp ಮಾಡಿ.
ನಾಳೆಯಿಂದ ಎಲ್ಲ ಬರ್ತಾವೆ ನೋಡ್ರಿ ವಿಡಿಯೋಗಳು, ಮಿಸ್ ಮಾಡ್ದೆ ನೋಡ್ರಿ. ಸೀರೆ ಯಾರಿಗಾದ್ರೂ ಬೇಕಂದ್ರೆ ಬುಕ್ ಮಾಡ್ಕೊಡ್ರಿಪ್ಪ.
WhatsApp ಚಾನಲ್ ಬೇರೆ, WhatsApp ಬೇರೆ ಇರುತ್ತೆ.
ಹಾಗೆ ವಿಡಿಯೋನು ನೋಡ್ತಾ ಇಲ್ಲ. ಸೀರೆ ವಿಡಿಯೋ ಹಾಕಿದ್ರೆ ಒಂದು ನೂರು ವ್ಯೂಸ್ ಬರಾಕತ್ತಿಲ್ಲ.
ಅಂದರೆ WhatsApp ಚಾನಲ್ ಲಿಂಕ್ ನಾನು ಕೊಟ್ಟಿರ್ತೀನಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮ ಸೀರೆ ಫೋಟೋಸ್ ಎಲ್ಲ ಬರುತ್ತೆ ನಿಮಗೆ.
ಅದೇ ಕಾರ್ಟೂನ್ ವಿಡಿಯೋ ಹಾಕಿದ್ರೆ ಏನಿಲ್ಲ ಅಂದ್ರೂ ವ್ಯೂಸ್ ಸಾಕಷ್ಟು ಬರ್ತಾವ.
ನೋಡಿ ಹೇಗಿದೆ ಅಂತ, ಸಖತ್ತಾಗಿದಾವಲ್ಲ ಸಾಡಿಗಳು, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವ.
ಇದಕ್ಕೂ ನೀವು ಎಷ್ಟು ನನಗೆ ಪ್ರೋತ್ಸಾಹ ಕೊಡ್ತೀರ, ನಿಮ್ಮ ಆಶೀರ್ವಾದ ನನಗೆ ಇದಕ್ಕೂ. ಸೀರೆ ನೀವು ಸೀರೆ ತಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ವಿಡಿಯೋ ನೋಡಿ.
ಮತ್ತು ಇನ್ನೊಂದು ಹೇಳ್ತೀನಿ, Only online payment ಇರ್ತತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ವಿಡಿಯೋ ನೋಡ್ಬಿಟ್ಟು ನಿಮ್ಮ ಆಶೀರ್ವಾದ ನಮ್ಮ ಮೇಲಿದ್ರೆ ಸಾಕು, ನಮ್ಮ ಚಾನಲ್ ಮೇಲಿದ್ರೂ ಸಾಕು ನನಗೆ ಅಷ್ಟೇ.
ಮತ್ತು ಫೋನ್ ಮಾಡಿದ್ಮೇಲೆ ಸೀರೆ ರೇಟು ಕಮ್ಮಿ ಕೊಡ್ತೀರಾ, ಹೆಚ್ಚು ಕೊಡ್ತೀರಾ, ಕಮ್ಮಿ ಕೊಡ್ತೀರಾ ಅಂತ ಯಾರು ಕೇಳಕ್ಕೆ ಹೋಗ್ಬೇಡಿ.
ಯಾಕಂದ್ರೆ ನೀವು ಎಷ್ಟು ವಿಡಿಯೋ ನೋಡಿ ಎಷ್ಟು ನನಗೆ ವ್ಯೂಸ್ ಬರುತ್ತಲ್ಲ, ಅದು ಖುಷಿ ಆಗುತ್ತೆ ನನಗೆ.
ಫಿಕ್ಸ್ ರೇಟ್ ಇರುತ್ತೆ. ಇದೇನು ಎಂಟುನೂರ ಐವತ್ತೊಂಬತ್ತು ಇರ್ತದಲ್ಲ, ಇದು ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ರೇಟಲ್ಲಿ ಸಿಗ್ತಾ ಇರೋದಂಥ ಸೀರೆ ಇದು.
ಸೀರೆ ನೀವು ತೊಗೊಳ್ದಿದ್ರು ಪರವಾಗಿಲ್ಲ, ನಾನು ನಮ್ಮ ಇಲ್ಲೇ ಏರಿಯಾದಲ್ಲೇ ಸಾಕಷ್ಟು ಜನ ತೊಗೋತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಇಷ್ಟು ಒಳ್ಳೆ ಕ್ವಾಲಿಟಿ ಸೀರೆ ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ.
ಎರಡು ಕಥೆನೂ ತಂದೆ ಇಲ್ಲದ ಜೀವನ ಮತ್ತು
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಲ್ಲೊಂದು ಐತೆ ನೋಡಿ, ಸೆಮಿ ಮೈಸೂರು ಸಿಲ್ಕು.
ಏನದು ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ, ಎರಡು ಕತೆನೂ ಒಂದೇ ಚಾನಲಲ್ಲಿ ಬರುತ್ತೆ.
ಎಲ್ಲರೂ ರೆಡ್ ಕಲರ್ ಕೇಳತ್ತಿದ್ರು, ನಿಮಗಿದು ಫೋನಲ್ಲಿ ಪಿಂಕ್ ಅನಿಸ್ತಾ ಇರ್ಬೋದು, ಇಲ್ಲ ಇದು ರೆಡ್ ಐತೆ ನೋಡ್ರಿ, ಸಖತ್ತಾಗೈತೆ.
ಎಲ್ಲರಿಗೂ ಸರ್ಪ್ರೈಸ್ ಕೊಟ್ಟಿದ್ದೀನಿ. ಯಾಕಂದ್ರೆ ಇದ್ರೊಳಗಿನೂ ಎಷ್ಟು ಭಾಗ ಅದಾವ ಇಲ್ಲೇ ಇರ್ತಾವ, ನೋಡ್ಲೇ ಇದ್ದವರು ಇದ್ರೊಳಗೆ ನೋಡ್ಕೊಳ್ಳಿ, ಓಕೆನಾ?
ಇದಕ್ಕೆ ಫುಲ್ ಲೈನಿಂಗ್ ಲೈನಿಂಗ್ ಬಂದೈತೆ ಸೆಮಿ ಮೈಸೂರು ಸಿಲ್ಕ್ ಒಳಗೆ. ಎಲ್ಲರೂ ರೆಡ್ ಕಲರ್ ಸಾಡಿ ಬೇಕು, ರೆಡ್ ಕಲರ್ ಅನ್ನತ್ತಿದ್ರು, ಅದಕ್ಕಾಗಿ ನಾನು red colour ತೊಗೊಂಬಂದಿದ್ದೀನಿ.
ಸರಿ, ಇನ್ನು ನೋಡ್ರಿ, ಇದು ಒಂದು red colour ಮೈ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಒಳಗೆ ರೆಡ್ ಕಲರ್ ಒಂದೇ ಪೀಸ್ ಉಳ್ದಿತ್ತು.
ಇದಕ್ಕೆ ಸೆರಗ್ ಬಂದು ಚಾಕ್ಲೇಟಿ ಕಲರ್ ಬಂದೈತಿ, ಇದಕ್ಕೆಲ್ಲ ಸಿಲ್ವರ್ ಕಲರ್ ಲೈನಿಂಗ್ ಬಂದೈತಿ.
ಎಲ್ಲರೂ ರೆಡ್ ಬೇಕು ರೆಡ್ ಬೇಕು ಅನ್ನತ್ತಿದ್ರು, ಹಾಗಾಗಿ ರೆಡ್ ತರಿಸಿದ್ದೀನಿ. ನೋಡ್ರಿ, ಇದು ಬಾರ್ಡರ್ ನೋಡ್ರಿ ಚಾಕ್ಲೇಟಿ ಬಂದೈತಿ.
ಸೆರಗು ಮತ್ತು ಬಾರ್ಡ್ರ್ ಎಲ್ಲ ಚಾಕ್ಲೇಟಿ ಕಲರ್, ಅದರ ಒಳಗೆ ಸಿಲ್ವರ್ ಕಲರ್ ಡಿಸೈನ್ ಮಾಡಿದ್ದಾರೆ ಬಾರ್ಡ್ರಕ್ಕೆ.
ಸೀರೆ ರೆಡ್ ಇದೆ, ಅದು ಫೋನಲ್ಲಿ ಪಿಂಕ್ ಕಾಣಕತ್ತೈತಿ.
ಇದಕ್ಕೂ ಸಖತ್ತಾಗಿ ಕಾಂಬಿನೇಷನ್ ಕೊಟ್ಟಾರ.
ಸೀರೆ ಮಾತ್ರ ಫುಲ್ ರೆಡ್ ಸಾಡಿ ಇದೆ.
ಇದಕ್ಕೆ ವೈಟ್ ಕಲರ್ ಬ್ಲೌಸ್ ಬರಂಗಿಲ್ಲ, ಅದರದ ಮ್ಯಾಚಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ ನೋಡ್ರಿ, ಸಖತ್ತಾಗೈತೆ ಅದನ್ನು ಮ್ಯಾಚಿಂಗ್ ಬ್ಲೌಸು.
ಇದಕ್ಕೆ ಪಲ್ಲು ಬಂದು ಚಾಕ್ಲೇಟಿ ಕಲರು, ಬಾರ್ಡರ್ ಬಂದು ಸಿಲ್ವರ್ ಕಲರ್ ಐತೆ. ಸಖತ್ತಾಗಿ ಕಾಂಬಿನೇಷನ್ ಐತೆ ನೋಡ್ರಿ.
ಅದು ಸೀರೆ ಗತಿನೇ ಸ್ಮೂತ್ ಆಗಿದೆ ಬ್ಲೌಸು.
ಇದಕ್ಕೆ ಬ್ಲೌಸ್ ಬಂದು ರೆಡ್ ಕಲರ್ ಬ್ಲೌಸ್.
ಯಾರಿಗೆಲ್ಲ ಬೇಕಂತಿರಲ್ಲ ಇದಕ್ಕೆ WhatsApp ಲ್ಲಿ ಹಾಯ್ ಅಂತ ಕಳಿಸಿದಾಗ ಈ ಥರ ರೇಟ್ನ ಮೆನ್ಷನ್ ಮಾಡ್ಕೊ ಮಾಡ್ತೀನಿ.
ಅದು ನಿಮ್ಗೆ ಸೀರೆ ಇದು ಫೋನಲ್ಲಿ ಇದು ಕಾಣಕತ್ತೈತೆ, ಅದು ಎಲ್ಲ ಪಿಂಕ್ ಅನ್ಸಕತ್ತವ.
ಯಾಕಂದರೆ ಇನ್ನೂ ಇದ್ರ ರೇಟ್ ಇದನ್ನ ಮಾಡಿಲ್ಲ ನಾವು.
ನೋಡಿದ್ರಲ್ಲ, ಸೀರೆ ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ.
ಸೊ ಯಾರಿಗೆಲ್ಲ ಬೇಕಂತಿರಲ್ಲ, ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ.
ಯಾರಿಗೆಲ್ಲ ಸೀರೆ ಬೇಕಂತೀರಲ್ಲ, ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ನಲ್ಲಿ ಬುಕ್ ಮಾಡ್ಕೊಳ್ಳಿ.
ಹಾಗೆ WhatsApp ಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿ.
Only online ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ರೇಟ್ ಮಾತ್ರ ಮೇಡಮ್ ಕಮ್ಮಿ ಮಾಡಲ್ವಾ, ಹೆಚ್ಚು ಮಾಡಲ್ವಾ ಅಂತ ಕೇಳಕ್ಕೆ ಹೋಗ್ಬಿಡಿ.
ಒಬ್ಬರು ಕಾಲ್ ಮಾಡಿಬಿಟ್ಟು ಕೇಳಿದರು, cash on delivery ಅಂತ ಹೇಳಿದ್ರಂತಲ್ಲ ಅಂತ.
ಎಲ್ಲರಿಗೂ ಒಂದೇ rate, fix rate ಎಂಟುನೂರ ಐವತ್ತೊಂಬತ್ತು ರೂಪಾಯಿ. ಅದು ಇದು ಗಂಗಾ ಸಿಲ್ಕ್ ಸಾರಿ ಮಾತ್ರ.
ಇಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ.
ಆದರೆ ಇದು ಮೈಸೂರು ಸೆಮಿ ಸಿಲ್ಕ್ ಒಂದು ಲಾಸ್ಟಲ್ಲಿ ತೋರಿಸಿದೇನಲ್ಲ, ಇದನ್ನ ಮಾತ್ರ ರೇಟ್ ಚೇಂಜ್ ಇರುತ್ತೆ.
ಸೀರೆ ಬೇಕಂದರೆ ನೋಡ್ರಿ, ಎಷ್ಟು ಮಸ್ತ್ ಅದಾವಲ್ಲ, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವ್ರಿ.
ಇವು ಎಲ್ಲ ಗಂಗಾ ಸಿಲ್ಕ್ ಸಾರಿ ಏನು ತೋರಿಸಿದೇನಲ್ಲ ನಿಮ್ಗೆ, ಅವು ಮಾತ್ರ ಒಂದೇ rate, fix rate.
ಅಯ್ಯೋ, ನನಗೆ ನೋಡಕತ್ರ ನೋಡ್ತಾನೆ ಇರಬೇಕು ಅನ್ಸುತ್ತೆ. ಬಾಯ್ bye, take care all, ಬನ್ನಿ ಮತ್ತೆ.
ಬಾಯ್.